ಇದು ಇನ್ನೂ ಕಾಯಿ ಇದೆಯಾ?
ಇವಾಗ ಈ ಥರದ್ದು ಖಾಲಿ ಆಗುತ್ತೆ ಚಿನ್ನಿ.
ಇದು ಕಾಯಿ.
ಹಣ್ಣಾಗಿಲ್ಲ ಅನ್ನು.
ಮಣ್ಣಾದಿಯ ಇದು.
ಹಣ್ಣಾಗಿದೆ ಚಿನ್ನಿ, ಕಲರ್ ಚೇಂಜು.
ಹಾಯ್ ಎಲ್ರಿಗೂ ನಮಸ್ಕಾರ. ಹಲಸಿ ಹಣ್ಣಿನ ಬೀಜದಿಂದ ಈ ಥರ ಒಂದು ಸಖತ್ತಾಗಿರೋ ಲಡ್ಡುನ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗಂತೂ ಏನು ಸ್ನ್ಯಾಕ್ಸ್ ಕೊಡೋದು ಅಂತ ಯೋಚನೆ ಆಗ್ತಾ ಇರುತ್ತಲ್ವ, ಈ ಥರ ಹಲಸಿನ ಹಣ್ಣನ್ನ ತಿಂದ್ಬಿಟ್ಟು ಬೀಜನ ಬಿಸಾಕೋ ಬದಲು ಅದನ್ನು ಲಡ್ಡು ಮಾಡಿಕೊಡಿ, ತುಂಬಾ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದೇ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹಲಸೆ ಹಣ್ಣಿನ ಬೀಜನ ಚೆನ್ನಾಗಿ ಹುರ್ಕೋಬೇಕು. ಹಣ್ಣಿನಿಂದ ಬೀಜ ತೆಗೆದ್ಮೇಲೆ ಒಂದಿನ ಡ್ರೈ ಆಗಿ ಹಾಕ್ಬಿಟ್ಟು ನಂತರ ಈ ಥರ ಚೆನ್ನಾಗಿ ಹುರ್ಕೋಬೇಕು. ಅದು ಮುಟ್ಟಿದ್ರೇ ಪಟ ಪಟ ಅಂತ ಸಿಪ್ಪೆ ಓಪನ್ ಆಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಹುರ್ಕೋಬೇಕು. ಹಸಿ ಫ್ಲೇವರ್ ಇರಬಾರ್ದು. ನೀವು ಹಾಗೇನೆ ಹಲಸಿನ ಬೀಜ ತಿಂತೀನಿ ಅಂದರೂ ತಿನ್ನೋ ಥರ ಇರಬೇಕು, ಆ ಥರ ಬೀಜನ ಹುರ್ಕೋಬೇಕಾಗುತ್ತೆ.
ನಾನು ಇಲ್ಲೆಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಖರ್ಜೂರ, ಒಣ ಖರ್ಜೂರ, ಹಸಿ ಖರ್ಜೂರ ತೊಗೊಂಡಿಲ್ಲ, ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು. ಯಾಕೆಂದರೆ ಹಸಿ ಖರ್ಜೂರ ಹಾಗೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಸೊ ತೊಗೊಂಡಿಲ್ಲ. ನಾನು ಈ ಥರ ಎಲ್ಲ ಮಾಡ್ಬೇಕಾದ್ರೆ ಯಾವುದನ್ನ ಹೆಚ್ಚಾಗಿ ತಿನ್ನಲ್ವೋ ಅಂಥದನ್ನು ಹಾಕಿ ಇದು ಮಾಡ್ತೀನಿ. ತಿನ್ನೋ ಹಾಗೆ ಡೈರೆಕ್ಟಾಗಿ ತಿನ್ನೋಕ್ಕಾಗೋ ಅಂಥದ್ದನ್ನೆಲ್ಲ ಹೆಚ್ಚಿಗೆ ಹಾಕೋಕ್ಕೋಗಲ್ಲ.
ಇನ್ನು ಹಲಸಿನ ಹಣ್ಣನ್ನ ಮನೇಲಿ ಸ್ವಲ್ಪನೂ ಗಲೀಜಾಗದೆ ಹೇಗೆ ಕಟ್ ಮಾಡ್ಬೋದು ಅನ್ನೋದನ್ನು ವಿಡಿಯೋ ಕೊನೆಯಲ್ಲಿ ಹಾಕಿದ್ದೀನಿ. ಕೊನೆವರೆಗೂ ವಿಡಿಯೋನ ಮಿಸ್ ಮಾಡದೆ ನೋಡಿ.
ಹಲಸಿ ಹಣ್ಣಿನ ಬೀಜ, ಜಾಕ್‌ಫ್ರೂಟ್ ಸೀಡ್ಸು, ಶೇಂಗಾ ಮತ್ತು ಇಲ್ಲಿ ಬಾದಾಮಿ ಗೋಡಂಬಿನ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಜಾಸ್ತಿನೇ ಫ್ರೈ ಆಗಿದೆ.
ಇನ್ನು ನಾನು ಹಲಸಿನ ಬೀಜ ಚಟ್ನಿ ರೆಸಿಪಿನೂ ಆಲ್ರೆಡಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇರೋರು ಆ ವಿಡಿಯೋನು ಚೆಕ್ ಮಾಡಿ. ಚಟ್ನಿನೂ ಮಾತ್ರ ತುಂಬಾ ಚೆನ್ನಾಗಿರುತ್ತೆ.
ನಾನು ಮತ್ತೆ ಇದಕ್ಕೆ
ಇನ್ನು ಇಲ್ಲಿ ಲಡ್ಡುಗೆ ನಾನು ಸ್ವಲ್ಪ ಮೆಣಸು, ಓಂಕಾಳು, ಇದ್ರೆ ಜಾಯಿಕಾಯಿನ ಆ್ಯಡ್ ಮಾಡ್ಕೋಬೋದು. ಈ ಥರ ಆ್ಯಡ್ ಮಾಡ್ಕೊಳ್ಳೋದ್ರಿಂದ, ಮಕ್ಕಳಿಗೆ ಕೊಡೋದ್ರಿಂದ ಸ್ವಲ್ಪ ಒಳ್ಳೆಯದು ಇರುತ್ತೆ. ಬೇಡ ಅಂದರೆ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ಇನ್ನು ಖರ್ಜೂರನ, ಡ್ರೈ ಖರ್ಜೂರನ ಫಸ್ಟ್ ಹಾಕೊಂಡು ಪೌಡ್ರ್ ಮಾಡ್ಕೋಬೇಕು. ಅದು ರಫ್ ಆಗಿರುತ್ತಲ್ವ, ಬೇಗ ಬ್ಲೆಂಡ್ ಆಗಲ್ಲ. ಸೊ ಅದಕ್ಕೆ ಫಸ್ಟ್ ಅದನ್ನು ಪೌಡ್ರ್ ಮಾಡಿಕೊಂಡು ನಂತರ ಮಿಕ್ಕಿದ್ನೆಲ್ಲ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡ್ರೆ ಆಯಿತು. ಹಲಸಿನ ಬೀಜ ಹುರಿದಿರೋದ್ರಿಂದ ಆಲ್ರೆಡಿ ಅದು ಅಲ್ಲೇ ಬಾಯ್ಲ್ ಆಗೋಗಿರುತ್ತೆ. ಇದೇನು ರಫ್ ಆಗಿರಲ್ಲ, ಸಾಫ್ಟಾಗಿರುತ್ತೆ, ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ತೊಂದರೆ ಇಲ್ಲ. ಸೊ ಖರ್ಜೂರ ಆದಮೇಲೆ ಹಲಸಿನ ಬೀಜನ ಹಾಕ್ಕೊಂಡು ಒಂದು ರೌಂಡ್ ಬ್ಲೆಂಡ್ ಮಾಡಿಕೊಂಡು ನಂತರ ಮಿಕ್ಕಿದ್ದಂಥ ಡ್ರೈ ಫ್ರೂಟ್ಸ್ ನಿಮ್ಗೆ ಯಾವ್ದು ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಜಸ್ಟ್ ಕಡಲೆ ಬೀಜ ಮತ್ತು ಬಾದಾಮಿ, ಗೋಡಂಬಿ ಸ್ವಲ್ಪ ಕ್ವಾಂಟಿಟಿಲಿ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಅದನ್ನು ಹಂಗೆ ಡೈರೆಕ್ಟ್ ಆ ಥರ ಹಾಕೋದು ಹಾಕೊಂಡಿದ್ದೀನಿ.
ಇದನ್ನೆಲ್ಲ ಬ್ಲೆಂಡ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಒಣದ್ರಾಕ್ಷಿನೂ ಮತ್ತು ಬೆಲ್ಲನೂ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ದ್ರಾಕ್ಷಿ ನುಣ್ಣು ಗ್ರೈಂಡ್ ಆದರೆ ಚೆನ್ನಾಗಿರಲ್ಲ, ಒಂದು 2 ಪೀಸಸ್ ಥರ ಆದರೆ ಅದು ಬಾಯಿಗೆ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ. ಬೆಲ್ಲನ ಇನ್ನು ಪುಡಿ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ಬೆಲ್ಲ ಏನಾದರೂ ನಿಮಗೆ ಗಲೀಜಿದೆ ಅಂತ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲನ ಪಾಕ ಲೈಕ್ ಬೆಲ್ಲನ ಕರಗಿಸ್ಕೊಂಡು ಹಾಕ್ಕೊಂಡ್ರು ಆಯಿತು. ನೋಡಿ, ಹಲಸಿನ ಹಣ್ಣು ಆಲ್ರೆಡಿ ಸಾಫ್ಟ್ ಇರೋದ್ರಿಂದ ಅದು ಫೈನಲ್ ಗ್ರೈಂಡ್ ಮಾಡಿದಾಗ ತುಂಬ ಸಾಫ್ಟಾಗಿರುತ್ತೆ, ಅಲ್ಲೇ ಉಂಡೆ ಥರ ಆಗ್ತಾ ಇರುತ್ತೆ. ಕಾಣಿಸ್ತಿದೆಯಲ್ಲ, ಈ ಥರ ಉಂಡೆ ಥರ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾವೇನು ಬೆಲ್ಲದ ನೀರನ್ನೆಲ್ಲ ಪಾಕ ಮಾಡಿ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಇನ್ನು ನಾನಿಲ್ಲಿ ಸ್ವಲ್ಪ ಸೆಪ್ಪೆ ಆಯಿತು ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಶುಗರ್ನ ಒಂದು ಸ್ಪೂನಷ್ಟು ಹಾಕ್ಕೊಂಡು ಉಂಡೆ ಮಾಡ್ಕೋತಾ ಇದ್ದೀನಿ. ಹಲಸಿನ ಬೀಜ ಸೆಪ್ಪೆ ಇರುತ್ತಲ್ವ, ಹಾಗಾಗಿ ನೀವು ಬೆಲ್ಲ ಬೇಕಾದ್ರೆ ಜಾಸ್ತಿ ಹಾಕ್ಕೊಂಡ್ರು ತೊಂದರೆ ಇಲ್ಲ, ಹಾಕೋಬೋದು. ಇನ್ನು ನಾನಿಲ್ಲಿ ಅಗಸೆ ಬೀಜನ ಎಕ್ಸ್ಟ್ರಾ ಫ್ರೈ ಮಾಡಿಕೊಂಡು ಪೌಡ್ರು ಮಾಡಿಕೊಂಡು ಇವಾಗ ಏನು ಆಲ್ರೆಡಿ ಗ್ರೈಂಡ್ ಮಾಡ್ಕೊಂಡಿದ್ನೋ ಅದೇ ಇದನ್ನು ಅಗಸೆ ಬೀಜ ಮಿಕ್ಸ್ ಮಾಡಿ ಇದನ್ನು ಎಕ್ಸ್ಟ್ರಾ ಲಡ್ಡು ಮಾಡ್ತಾಯಿದ್ದೀನಿ. ಇದು ನಮಗೆ ಅಂತ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗೆ ಅಗಸೆ ಬೀಜ ಕೊಡೋ ಅವಶ್ಯಕತೆ ಇರಲ್ಲ, ಅವರಿಗೆ ಅಗಸೆ ಬೀಜ ಕೊಡೋದಷ್ಟು ಒಳ್ಳೇದಲ್ಲ. ಸೊ ಅದಕ್ಕೆ ನಾನು ಅವ್ರಿಗೆ ಅಗಸೆ ಬೀಜನ ಆ್ಯಡ್ ಮಾಡ್ತಾ ಇಲ್ಲ. ಇನ್ನು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಅಗಸೆ ಬೀಜ ಯೂಸ್ ಮಾಡ್ಕೊಂಡು ಮಾಡಿದ್ದೂ ತುಂಬ ಚೆನ್ನಾಗಿದೆ, ಹಾಗೆ ಇರೋದನ್ನು ತುಂಬ ಚೆನ್ನಾಗಿದೆ. ಇನ್ನು ಹಲಸಿನ ಕಟ್ ಮಾಡೋದೇ ಒಂದು ದೊಡ್ಡ ಸಮಸ್ಯೆಯಾಗಿರುತ್ತೆ ಅಲ್ವಾ. ನಾವು ಹಲಸಿನ ಹಣ್ಣನ್ನು ಕಟ್ ಮಾಡ್ಬೇಕಾದ್ರೆ ಫಸ್ಟು ಡಸ್ಟ್ಬಿನ್ ಕವರ್ನ ಫಸ್ಟು ಕೆಳಗಡೆ ಹಾಕೋಬೇಕಾಗುತ್ತೆ. ಇಲ್ಲ ವೇಸ್ಟ್ ಚೀಲ ಇದ್ದರೂ ಓಕೆ, ದೊಡ್ಡದಾಗಿರೋದು ಯಾವುದಾದ್ರೂ ಸರಿ ಪ್ಲಾಸ್ಟಿಕ್ ಚೀಲ ಅಥವಾ ಕವರ್ನ ಹಾಕ್ಕೊಂಡು ಅದ್ರ ಮೇಲೆ ಹಲಸಿನ ಹಣ್ಣನ್ನ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಆವಾಗ ಸ್ವಲ್ಪನೂ ಗಲೀಜಾಗಲ್ಲ ನೆಲ ಎಲ್ಲವ. ಇನ್ನು ಅಂಟಾಗದಿರೋ ಥರ ಫಸ್ಟೇ ನಾವು ಕೈಗೆ ಮತ್ತು ಕುಡ್ಲಿಗೆ ಚಾಕಿಗೆ ಆಯಿಲ್ನ ಅಪ್ಲೈ ಮಾಡ್ಕೋಬೇಕು. ಆಯಿಲು ಅಥವಾ ತುಪ್ಪನ ಹಾಕ್ಕೊಂಡ್ರೆ ಆಯಿತು. ಹಣಸಿನ ಕಟ್ ಮಾಡೋದು ಈಸಿಯಾಗಿ ಕಟ್ ಮಾಡ್ಬೋದು, ತೊಂದರೆ ಇಲ್ಲ. ಇನ್ನು ಕಟ್ ಮಾಡೋದಕ್ಕೆ ಚಾಕು ಆಗಲಿ ಕುಡ್ಲು ಆಗಲಿ ಸ್ವಲ್ಪ ದೊಡ್ಡದಿದ್ರೆ ಚೆನ್ನಾಗಿರುತ್ತೆ. ಫಸ್ಟು ಹಣಸಿನ ಹಣ್ಣನ್ನು ಎರಡು ಭಾಗ ಮಾಡಿಕೊಂಡು ನೀಟಾಗಿ ಅದರಲ್ಲಿರೋ ಅಂಟನ್ನೆಲ್ಲ ತೆಕ್ಕೋಬೇಕು. ನಾನು ಈ ವಿಡಿಯೋನ ಹಣಸಿನ ಕಟ್ ಮಾಡೋ ವಿಡಿಯೋನ ಯಾಕೆ ಹಾಕ್ತಿದ್ದೀನಿ ಅಂದರೆ, ನಾನು ಎಷ್ಟೊಂದು ಜನನ ನೋಡಿದ್ದೀನಿ ಹಣಸಿನ ಕಟ್ ಮಾಡೋದೇ ದೊಡ್ಡ ವಿಷಯ ಅನ್ನೋ ಥರ ಆಡ್ತಾರೆ. ಸೊ ಅದಕ್ಕೆ ಬಾಯ್ಸೇ ಆಗಬೇಕು, ಮನೇಲಿರೋ ಗಂಡಸರೇ ಕಟ್ ಮಾಡಬೇಕು, ಲೇಡೀಸ್ ಕೈಲಿ ಆಗೋದೇ ಇಲ್ಲ ಅನ್ನೋ ರೇಂಜಿಗೆ ಆಡ್ತಾ ಇರ್ತಾರೆ. ಸೊ ನನಗೆ ಅದು ಯಾಕೆ ಆ ಥರ ಆಡ್ತಾರೋ ಗೊತ್ತಿಲ್ಲ. ಹಣಸಿನ ಕಟ್ಟೋದು ಒಂದು ವೆಜಿಟೇಬಲ್, ಒಂದು ಫ್ರೂಟ್ಸ್ ಕಟ್ ಮಾಡೋ ಇದೇ ಹಾಗೆ ಪ್ರೊಸೀಜರೇ, ಅದನ್ನು ಕಟ್ ಮಾಡೋದೇ ದೊಡ್ಡ ವಿಷಯ ಅನ್ನೋ ಥರ ಆಡ್ತಾ ಇರ್ತಾರೆ. ಸೊ ಅದಕ್ಕಾಗೋಸ್ಕರ ನಾನು ಈ ವಿಡಿಯೋನ ಹಾಕ್ತಾಯಿದ್ದೀನಿ.
ಹಣಸೆಹಣ್ಣು ಕಟ್ ಮಾಡೋದು ಸ್ವಲ್ಪ ಕಷ್ಟನೇ ಇರುತ್ತೆ, ಹೌದು, ಬೇರೆ ವೆಜಿಟೇಬಲ್ ಫ್ರೂಟ್ಸ್ ಥರ ಅಲ್ಲ. ಆದರೆ ತಿನ್ನೋಕೆ ರುಚಿಯಾಗಿರುತ್ತಲ್ವ, ರುಚಿಯಾಗಿರುತ್ತೆ ಅನ್ನೋದ್ರೆ ಕಟ್ ಮಾಡಲೇಬೇಕು. ನಂತರ ಕಟ್ ಮಾಡಾದಮೇಲೆ ನೀಟಾಗಿ ಆ ಚಾಕುನ ಏನು ಬಿಸಿ ಮಾಡಿ ಅದನ್ನು ಒಂದು ಬಟ್ಟೆಯಲ್ಲಿ ಅಥವಾ ಅಂದರೆ ಹಣಸೆಹಣ್ಣಿಂದ ತೆಗ್ದಿರ್ತೀವಲ್ಲ ಆ ಸಿಪ್ಪೆನಲ್ಲೇ ಫಸ್ಟು ಅಂಟನ್ನು ತೆಕ್ಕೊಂಡು ಇದು ಮಾಡಿದರೆ ಆಯಿತು. ಇನ್ನು ಈ ಡಸ್ಟ್ಬಿನ್ ಕವರ್ನ ಇದು ಮಾಡ್ಕೊಂಡಿರ್ತೀವಲ್ಲ ಅದರೊಳಗಡೆ ಸಿಪ್ಪೆ ಎಲ್ಲ ಬರೋ ಥರ ನಾವು ಫಸ್ಟೇ ಇಟ್ಕೊಂಡು ಕಟ್ ಮಾಡಿರ್ಬೇಕಾಗುತ್ತೆ. ಆ ಕವರ್ನ ನಿಧಾನಕ್ಕೆ ಎತ್ಕೊಂಡ್ರೆ ಆಗೋಯ್ತು, ಒಂದು ಸ್ವಲ್ಪನೂ ಗಲೀಜಾಗಲ್ಲ. ನೀಟಾಗಿ ಕಟ್ ಮಾಡಿ ತೆಗೆದು ಇಡ್ಬೋದು. ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ನನ್ನ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಎಂಡ್ ಮಾಡ್ತಾ ಇದ್ದೀನಿ. Thank you for the watching.